ವ್ಯಾಪಾರ ಮಾಡಿ, ಯಾರು ಭಯ ಪಡಬೇಡಿ.
ಹಲೋ.
ಯಾರು ಬಂದ್ ಮಾಡಿ ಇಲ್ಲಿ ಅಂತ ಯಾರು ಎಲ್ಲರೂ
ನಿಮ್ಮಿಂದ ನಾವಿದ್ದೀವಿ, ಏನು ಭಯ ಪಡೋದಿಲ್ಲ. ಅಂಬೇಡ್ಕರ್ ಅವರು ಎಲ್ಲೂ ಕೂಡ ಬಂದ್ ಮಾಡಿ ಅಂತ ಹೇಳಿಲ್ಲ. ವ್ಯಾಪಾರ ಮಾಡಿ, ನಿಮ್ಮಿಂದ ನಾವಿದ್ದೀವಿ, ಒಳ್ಳೇದಾಗಲಿ ನಿಮ್ಗೆ.
ನಾವು ಇವತ್ತಿನ ದಿನ ಕೆಲವರು ಸಂಘಟನೆಗಳು ಆ, ಮಂಡ್ಯ ಬಂದ್ಗೆ ಕರೆ ಕೊಟ್ಟವ್ರೆ. ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಂದ್ ಮಾಡ್ಬಿಟ್ಟು ಜೀವನ ಮಾಡಿಸಿ ಅಂತ ಎಲ್ಲೂ ಯಾವ ಸಂವಿಧಾನ ಹೇಳಲಿಲ್ಲ ಅವರು. ಅದಕ್ಕೆ ಈ ಬಂದನ್ನ ನಾವು ಧಿಕ್ಕರಿಸಿ ಆ, ಅವರಿಗೆ ನಾವು ಹೂಗು ಹೂ ಹೂ ಕೊಟ್ಟು ಹೂ ಕೊಟ್ಟು ಮುಖಾಂತರ ಸ್ವಾಗತ ಮಾಡ್ತಾ ಇದೀವಿ.
ಹೂ ಕೊಡೋದ್ರ ಮುಖಾಂತರ ಸ್ವಾಗತ ಮಾಡ್ತಾ ಇದೀವಿ.
ಧೈರ್ಯವಾಗಿ ನೀವು ಅಂಗಡಿ ಬಾಗಿಲು ತೆರೆದು ಯಾವ ವ್ಯಾಪಾರ ವಹಿವಾಟು ನಡೆಸಿ ನಿಮ್ಮ ಜೀವನಕ್ಕೆ ಅನುಕೂಲ ಮಾಡ್ಕೊಡ್ಬೇಕಂದ್ಬಿಟ್ಟು ನಾವು ತಾವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ.
ವ್ಯಾಪಾರ ಮಾಡಿ, ಏನು ಭಯಪಡಬೇಡಿ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಬರೆದಂತ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಒಳ್ಳೇದಾಗುತ್ತೆ. ನೀವು ದಯವಿಟ್ಟು ನಿಮ್ಮ ವ್ಯಾಪಾರ ಮಾಡಿ, ನಿಮ್ಮಿಂದ ನಾವಿದ್ದೇವೆ, ಏನು ಭಯ ಪಡೋದು ಬೇಡ. ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ ಕಿ.
बोलो भारत माता की, अंबेडकर जी की, अंबेडकर जी की, बोलो भारत माता की।
ನಾನು ವ್ಯಾಪಾರ ಮಾಡಿ ಧೈರ್ಯವಾಗಿ ನಡ್ಕೊಳ್ಳೋದು ಏಕೆ ಬರಲ್ಲ, ನಾವಿದ್ದೇವೆ, ವ್ಯಾಪಾರ ಮಾಡಿ.
ಇದೇ ಮೇನ್ ರೋಡ್ ಬಾಣ.
ಧೈರ್ಯವಾಗಿ ವ್ಯಾಪಾರ ಮಾಡಿ, ವ್ಯಾಪಾರ ಮಾಡಿ, ವ್ಯಾಪಾರ ಮಾಡಿ. ಅಕ್ಕ, ಬನ್ನಿ ಇಲ್ಲಿ. ಹೂವ ಹೂವ ಕೊಡಿ ಅಣ್ಣ ನಮ್ಮ ಮಕ್ಕಳಿಗೆ.
ಧೈರ್ಯವಾಗಿ ವ್ಯಾಪಾರ ಮಾಡಿ ಸರ್, ಯಾವುದೇ ಬಂದಿಲ್ಲ ಇವತ್ತು.
ಏನು ಒಂದು ಕೆಲವೊಂದು ಸಂಘಟನೆಗಳು ಮಂಡ್ಯ ಬಂದ್ಗೆ ಕರೆ ಕೊಟ್ಟಿದ್ದಾವೆ, ಅದನ್ನ ಧಿಕ್ಕರಿಸಿ ನಾವು ಸಾರ್ವಜನಿಕರು ಅವರ ಅಂಗಡಿ ಮುಂಗಡಿಗಳು ತೆರೆದು ಅವ್ರ ಜೀವನೋಪಾಯಕ್ಕೆ ಅನುಕೂಲ ಮಾಡ್ಕೋಬೇಕಾಗಿ ನಾವು ಅವ್ರ ಅಂಗಡಿ ನಾವು ಧೈರ್ಯ ತುಂಬಿ ಓಪನ್ ಮಾಡ್ಕೊಂಡು ನಾನು ಆ, ವ್ಯಾಪಾರ ಮಾ- ವ್ಯಾಪಾರ ವಹಿವಾಟು ನಡೆಸ್ಬಿಟ್ಟು
ನಿಮ್ಮಿಂದ ನಾವಿದ್ದೇವೆ, ಭಯ ಪಡಬೇಡಿ. ಎಲ್ಲೂ ಕೂಡ ಎಲ್ಲೂ ಕೂಡ ಅಂಬೇಡ್ಕರ್ ಸಾಹೇಬರು ಬಂದ್ ಮಾಡಿ ಅಂತ ಹೇಳಿಲ್ಲ.
ಧೈರ್ಯವಾಗಿ ವ್ಯಾಪಾರ ಮಾಡಿ.
ನಿಮ್ಮಿಂದ ನಾವಿದ್ದೀವಿ, ವ್ಯಾಪಾರ ಮಾಡಿ, ಒಳ್ಳೇದಾಗ.
ತಿಂದು ಏನು ಮಾಡಿದ್ರಿ ಅಷ್ಟು ಮಾತ್ರ ಹೇಳಿ.
ಸರ್, ಇವತ್ತು ನೋಡಿ, ಕೆಲವು ಸಂಘಟನೆಗಳು ಬೇಕು ಅಂತ ಮಂಡ್ಯ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನಾವು ಇವತ್ತು ಎಲ್ಲ ವರ್ತಕರಿಗೆ, ಗ್ರಾಹಕರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರುಗಳಿಗೆ ನೀವು ಧೈರ್ಯವಾಗಿ ವ್ಯಾಪಾರ ಮಾಡಿ, ನಿಮ್ಮಿಂದ ನಾವಿದ್ದೇವೆ. ಅಂಬೇಡ್ಕರ್ ಅವರು ಸಂವಿಧಾನ ಯಾರ ಆಸ್ತಿ ಅಲ್ಲ, ಅದು ಸಾರ್ವಜನಿಕರ ಆಸ್ತಿ. ಏನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಬರೆದಂಥ ಅಂಬೇಡ್ಕರ್ ಅವರು ಎಲ್ಲೂ ಕೂಡ ಈ ಥರ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಬಂದ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಪುಷ್ಪ ಒಂದು ಹೂವನ್ನು ಕೊಟ್ಟು ಸಾರ್ವಜನಿಕರಿಗೆ ನಾವು ಸ್ವಾಗತ ಬಯಸಿದ್ದೀವಿ. ನೀವು ವ್ಯಾಪಾರ ಮಾಡಿ, ನಿಮ್ಮಿಂದ ನಾವಿದ್ದೀವಿ, ಏನು ಭಯ ಪಡಬೇಡಿ ಅಂತೇಳಿ ನಾವು ಹೂವು ಕೊಟ್ಟು ಸ್ವಾಗತ ಮಾಡಿದ್ದೀವಿ. ಏನು ಹಿಂದೆ ಅಂಬೇಡ್ಕರ್ ಅವರು ನಿಧನ ಆದವಾಗ ಇದೇ ಇದ್ದಂಥ ಕಾಂಗ್ರೆಸ್ ಗೌರ್ಮೆಂಟು ಅವ್ರ ಮಣ್ಣು ಅವ್ರ ಮಣ್ಣು ಮಾಡೋಕೆ ಕೂಡ ಅವತ್ತು ಜಾಗ ಕೊಟ್ಟಿರಲಿಲ್ಲ. ಅಮಿತ್ ಶಾ ಅವರ ಹೇಳಿಕೆಯನ್ನ ತಿರುಚಿ ಈ ಥರ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ದಯಮಾಡಿ ಅಂಬೇಡ್ಕರ್ ಅವ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಆಗಲಿ ಅಥವಾ ಸಾರ್ವಜನಿಕರಿಗಾಗಲಿ ದೊಡ್ಡ ಗೌರವ ಇದೆ. ನಾವೆಲ್ಲ ಅಂಬೇಡ್ಕರ್ ಅಭಿಮಾನಿಗಳೇ ಅಂತೇಳಿ ಇವತ್ತು ಸ್ವಾಗತ ಮಾಡಿ ಎಲ್ಲರಿಗೂ ಹೂಗುಚ್ಛ ಕೊಟ್ಟು ನಾವು ಅಂಗಡಿ ತೆಗೀಕೆ ಮತ್ತು ಮಂಡ್ಯ ಎಂದಿನಂತೆ ವ್ಯಾಪಾರ ಮಾಡೋಕ್ಕೆ ನಾವೆಲ್ಲರೂ ಸ್ವಾಗತಿಸಿದ್ದೀವಿ.
ಸರಿ, ಆಯ್ತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.